ವಿರಾಜಪೇಟೆಯ ಶಾಸಕರ ಭವನದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಯುವನಿಧಿ ಯೋಜನೆಯ ನೋಂದಣಿ ಪ್ರಕ್ರಿಯೆ ಆರಂಭಕ್ಕೆ ಚಾಲನೆ ನೀಡಲಾಯಿತು. ರಾಜ್ಯ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ವಿರಾಜಪೇಟೆ ತಾಲೂಕಿನ ಅಧ್ಯಕ್ಷರಾದ ಪಿವಿ ಜಾನ್ಸನ್ ಅವರು ಅಧಿಕೃತವಾಗಿ ಚಾಲನೆ ನೀಡಿದರು. ಅದಕ್ಕೂ ಮೊದಲು ನಡೆದ ಗ್ಯಾರಂಟಿ ಯೋಜನೆಯ ಸಭೆಯಲ್ಲಿ ಪ್ರಸ್ತುತ ರಾಜ್ಯ ಸರ್ಕಾರ ತಂದಿರೋ ಐದು ಗ್ಯಾರಂಟಿಗಳು ಎಲ್ಲ ರೀತಿಯ ಜನರಿಗೆ ಕಲ್ಪಿಸುವ ಉದ್ದೇಶದಿಂದ ಸಭೆಯನ್ನ ಕರೆಯಲಾಗಿತ್ತು ಹಾಗೂ ಅದನ್ನ ಕಾರ್ಯಗತಗೊಳಿಸಲು ಸಂಬಂಧಪಟ್ಟ ಅಧಿಕಾರಿಗಳ ಸಭೆಯನ್ನ ಕರೆಯಲಾಗಿತ್ತು. ಯುವನಿಧಿ ಪೋಸ್ಟರ್ ಅನ್ನ ಈ ಸಂದರ್ಭ ಬಿಡುಗಡೆ ಮಾಡಲಾಯಿತು. ನಂತರ ವಿರಾಜಪೇಟೆ ವಿವಿಧ ಕಾಲೇಜುಗಳಿಗೆ ತೆರಳಿ ಯುವನಿಧಿ ಪೋಸ್ಟರ್ ಅನ್ನು ವಿತರಣೆ ಮಾಡಲಾಯಿತು.
ಒಂದು ಪೌರಸಭೆಯ ವ್ಯಾಪ್ತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ವಿರಾಜಪೇಟೆಯಲ್ಲಿ ಒಂದು ಕಾರ್ಯಕ್ರಮನ ಆಂದೋಲನವನ್ನು ಆಯೋಜನೆ ಮಾಡುವ ಅಂತೇಳಿ ಅವರು ಅದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ದಾರೆ. ದಿನಾಂಕವನ್ನು ನಿಗದಿಪಡಿಸಲಿಕ್ಕೆ ಸ್ವಲ್ಪ ಕಾಲಾವಕಾಶ ಕೇಳಿದ್ದಾರೆ. ಯಾಕೆಂತಂದರೆ ಅವರು ಈ ಕಾಫಿ ಸೀಸನ್ ಆದ್ದರಿಂದ ಜನಗಳು ಬರೋದು ಕಷ್ಟ ಆದ್ರಿಂದ ಅವರು ಫೆಬ್ರವರಿ ಡೇಟ್ ಹೇಳಿದ್ದಾರೆ. ಫೆಬ್ರವರಿ ಒಂದು ದಿನಾಂಕವನ್ನು ನಿಗದಿಪಡಿಸಿ ಹೇಳ್ತಾರೆ. ಒಂದು ರಾಜ್ಯ ಮಟ್ಟದ ಭಾಗ್ಯಲಕ್ಷ್ಮಿ ಪಂಚ ಗ್ಯಾರಂಟಿಗಳ ಒಂದು ಸಮಾವೇಶವನ್ನು ವಿರಾಜಪೇಟೆ ತಾಲೂಕಲ್ಲಿ ನಡೆಸುವಂಥ ಒಂದು ಕಾರ್ಯಕ್ರಮ ಕೂಡ ಇಟ್ಟಿದ್ದೀವಿ. ಆ ಕಾರ್ಯಕ್ರಮ ಕೂಡ ಅವರು ಒಂದು ಚರ್ಚೆ ಮಾಡಲಿಕ್ಕೆ ಒಂದು ದಿನಾಂಕವನ್ನು ನಿಗದಿಪಡಿಸಿ ಚರ್ಚೆ ಆದ ನಂತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಅಂತ ಹೇಳಿದ್ದಾರೆ. ಹಾಗಾಗಿ ನಾವೇನು ಇಲ್ಲಿ ಇಟ್ಟಿದ್ದೀವಿ ಅದು ಫೆಬ್ರವರಿ ಮೊದಲನೇ ವಾರದಲ್ಲಿ ಮಾಡುವ ಅಂತೇಳಿ ನನ್ನ ಒಂದು ಅನಿಸಿಕೆ ಮತ್ತು ನನ್ನ ಸರ್ ಹತ್ರ ಹೇಳಿದ್ದೀನಿ. ಅವರು ಅದರ ಬಗ್ಗೆ
ಐದು ಪಂಚಾಯತ್ ಇರ್ತದೆ.
ಎಲ್ಲ ಸುತ್ತಮುತ್ತ ಇರೋದು ಪುರಸಭೆ ವ್ಯಾಪ್ತಿಯಲ್ಲಿ ನಾವು ಪ್ರಾರಂಭವಾಗಿ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಅನ್ವ ಇದಕ್ಕೆ ರಾಜ್ಯದ ನಮ್ಮ ಈ ಜಿಲ್ಲೆಯ ಉಪಾಧ್ಯಕ್ಷರಾದಂಥ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವ್ರನ್ನ ಕೂಡ ಕರೆಯುವಂಥ, ಅವರು ಕೂಡ ಬರಲಿಕ್ಕೆ ಉತ್ಸುಕದಲ್ಲಿದ್ದಾರೆ. ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಜೊತೆಲಿ ನನ್ನ ಶಾಸಕರು ಮತ್ತು ಜಿಲ್ಲೆಯಲ್ಲಿರತಕ್ಕಂಥ ಹಿರಿಯ ನಮ್ಮ ಪಕ್ಷದ ನಾಯಕರುಗಳನ್ನು ಕರೆದು ಒಂದು ಉತ್ತಮ ರೀತಿಯಲ್ಲಿ ಮಾಡುವ ಅಂತ ಇದ್ದೀನಿ. ಯಾಕೆಂತಂದರೆ ಸರ್ಕಾರ ಜನರ ಜೊತೆ ಇದ್ದೀವಿ ಅಂತ ಹೇಳಲಿಕ್ಕೆ ಅಧಿಕಾರಿಗಳನ್ನು ನಾವು ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಬೋಗಸ್ ಕಾರ್ಯಕ್ರಮ ಅಲ್ಲ ಇದು, ಇದು ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳೋದು ಅರಿವನ್ನು ಕೂಡ ಜನರಲ್ಲಿ ತಲುಪಿಸಬೇಕು. ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ದೋಷಣೆ ಮಾಡೋರು ಇದ್ದಾರೆ. ಕೆಲವೇ ಕೆಲವು ಮಂದಿ ಕೊಡಿ, ಇದು ಒಂದು ಕೆದಮಳೂರು ಬಸ್ ಕೊಡಿ, ಸಿದ್ದಾಪುರ ಕೊಡದೇ ಇದ್ರೂ ಪರವಾಗಿಲ್ಲ, ಕೆದಮಳೂರಿಗೆ ಹಾಕಿ ಬಸ್ ಫಸ್ಟ್
ಅಲ್ಲಿಗೆ ಹಾಕಿ, ದೊಡ್ಡ ಸಮಸ್ಯೆ ಇರೋದು ಅಲ್ಲಿಗೆ ಹಾಕಿ.
ಫಸ್ಟ್ ಮೊದಲು ಒಂದು ಅದಾದ್ರೆ ಆಗ್ಲಿ
ಅಲ್ಲ, ಅದು ಇಂಪಾರ್ಟೆಂಟ್. ಬೆಳಿಗ್ಗೆ ಮಡಿಕೇರಿ ಹೋಗ್ಬೇಕಾದ್ರೆ ಏಳುವರೆ ಬಸ್ ಇರೋದು ಮತ್ತೆ.
ಅಲ್ಲ. ಅದೇ ನಮ್ಮ ಡಿಪೋ ಮಡಿಕೇರಿ ಡಿಪೋದೇ ಬಸ್ ಇಲ್ಲ
ಮಡಿಕೇರಿ ಸಮೇತ ಬಸ್ ಇಲ್ಲ ನಮಗೆ ಸಿದ್ದಾಪುರದಿಂದ.
ಮಡಿಕೇರಿ ಡಿಪೋದು ಅಲ್ಲ ಸರ್, ಮೈಸೂರು ಡಿಪೋಯಿಂದ ಎಡಪಾಲ.
ಇಲಾಖೆ ಕೂಡ ನಮ್ಮ ಈ ಕಾರ್ಯಕ್ರಮನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ತುಂಬಾ ನಿರ್ಲಕ್ಷ್ಯ ವಹಿಸುವಂತ ಇಲಾಖೆ ಅಂತಂದ್ರೆ ನಿಮ್ದು ಮಾತ್ರ. ನಿಮ್ಮ ಸರ್ವಿಸ್ ಇದೆ ಇಲ್ಲ ಅಂತ ಹೇಳಲಿಕ್ಕಿಲ್ಲ.
ಇವತ್ತು ನಾವು ಆರನೇ ಮೀಟಿಂಗ್ ಅನ್ನು ಇದು ಮಾಡೋದು. ಆರು ಮೀಟಿಂಗಲ್ಲಿ ಕೂಡ ನಾವು ಗ್ರಾಮಾಂತರ ಪ್ರದೇಶಕ್ಕೆ ಒಂದು ಎರಡು ಬಸ್ಸನ್ನ ಕೇಳಿದ್ವಿ. ಕೆದಮುಳ್ಳೂರಲ್ಲಿ ಪಾಪ ಬಸ್ಸೇ ಇಲ್ಲ. ಆ ಭಾಗದ ಜನರ ಪರಿಸ್ಥಿತಿನ ನೀವು ನೋಡಿದ್ರೆ ನೀವೇ ಬೇಕಾದ್ರೆ ಹೊಸ ಬಸ್ ಹಾಕ್ಬೋದು.
ಎರಡು ವರ್ಷ ಆಯ್ತು ಸರ್ ಸ್ಟಾಪ್ ಆಗೋದು.
ಏನಕ್ಕೆ ಅಂತ ಅರ್ಥ ಆಗಿಲ್ಲ. ಲಾಭದಲ್ಲಿ ಓಡುವಂತ ರೂಟ್ಗಳು ಬಹುತೇಕ ಲಾಭದಲ್ಲಿ ಓಡೋ ರೂಟ್ಗಳನ್ನೇ ಬಂದ್ ಮಾಡಿದ್ರಿ. ಸಿದ್ದಾಪುರ ಟು ಮ್ಯಾಂಗ್ಳೂರ್ ಬಸ್ ಇತ್ತು ಆರು ಗಂಟೆಗೆ ಬೆಳಿಗ್ಗೆ, ಲಾಭದಾಯಕದಲ್ಲೇ ಓಡ್ತಾ ಇತ್ತು. ಅದನ್ನ ಒಳ್ಳೆ ಜನ ಇದ್ರು.
ಒಳ್ಳೆ ಜನ ಇದ್ರು.
ನಿನ್ನೆ ಯಾವ್ದೊಂದು ಗ್ರೂಪ್ ಅಲ್ಲಿ ಹಾಕಿದ್ರು, ಮೃತ್ಯುಂಜಯ ಟೆಂಪಲ್ಗೆ ಹೋಗುವ
ಅದು ಅದೊಂದು ಆ ಕಡೆ ಕಡೆ ಅದು ಟೈಮಿಂಗ್ ಬದಲಾವಣೆ ಏನೇ ಇದ್ರೂ ಕೂಡ ನೀವು ಅಟ್ಲೀಸ್ಟ್ ಈಗ ನಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ, ಒಂದು ಮುಕ್ಕಾಲು ವರ್ಷ ಆಯಿತು, ನಾವು ಕೇಳಿದ ಒಂದು ಬಸ್ ನೀವು ಹಾಕ್ಕೊಟ್ಟಿಲ್ಲ.
ಸುಮ್ಮನೆ ಹೇಳ್ತಾರೆ
ಇತ್ತೀಚೆಗೆ ಸರ್, ಇತ್ತೀಚೆಗೆ
ಇದು ಪ್ರೈವೇಟ್ ಬಸ್ ಅವ್ರಿಗೆ ಕಮಿಟ್ ಆಗ್ತಾ ಇದ್ದಾರಲ್ಲ, ತುಂಬ ಬಸ್ ಇದೆ ಅಲ್ಲ, ನನ್ನ ಹತ್ರ ಲಿಸ್ಟ್ ಇದೆ ಯಾರ್ಯಾರು ಕಂಡಕ್ಟ್ರು ಯಾರ್ಯಾರು ಡ್ರೈವರು ಅಂತ. ತುಂಬ ತುಂಬ ಬಸ್ಸು ವಿರಾಜಪೇಟೆಯಿಂದ ಬ್ಯಾಂಗ್ಳೂರಿಂದ ಭಾಗಮಂಡಲ ಬರುತ್ತೆ ಸಾಯಂಕಾಲ.
ಕೆ ವೈ ಸಿ ಮಾಡಿದ್ರು ಪೆಂಡಿಂಗ್ ಇದೆ ಸರ್.
ಈಗ ಹೊಸದಾಗಿ ಮಾಡಿದ್ರು
ಸರ್, ಈಗ ಸಿದ್ದಾಪುರದಲ್ಲಿ ಒಂದು ಮೂರು ಜನ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮೇಡಮ್. ನಂಬರ್ ಒನ್ ಮಾಧವ ಪಂಚಾಯತಿನ ನಂಬರ್ ಒನ್ ಹೆಸರು ನಿಮ್ಮ ಲಿಸ್ಟಲ್ಲೇ ನೋಡಿ, ಎಸ್ ಎಸ್ ಜಿಮ್ಮಿ ಅಂತ. ಅವ್ರಿಗೆ ಇನ್ನೂ ದುಡ್ಡು ಸಿಕ್ಕಿಲ್ಲ. ಆವಾಗ ಇದು ಇವಾಗ ಅಕೌಂಟ್ ಅಲ್ಲ, ಕಳೆದ ಖಾತೆ ಹೋಗಲಿ, ಏನೋ ಪೋಸ್ಟ್ ಆಫೀಸ್ ಅಕೌಂಟ್ ಮಾಡುವ.
ಬಟ್ ಲಿಂಕ್ ಇನ್ನ ಅದು ಲೈವ್ ಬಿಟ್ಟಿಲ್ಲ. ಅವ್ರನ್ನ ಆಫೀಸ್ಗೆ ಅವ್ರದ್ದು ಅವ್ರದ್ದು N P C I mapping ಆಗಿರೋ ಅಕೌಂಟ್ ತಂದು ಕೊಟ್ರೆ ಆಫೀಸಲ್ಲೇ ಇ ಕೆ ವೈ ಸಿ ತರ ಮಾಡಿ.
ಈಗ ವೀರಾಜಪೇಟೆಗೆ ಆರುನೂರ ಹದಿನೇಳು ಪದವಿ ಮತ್ತೆ ಪದವಿಯೇತರ ಇದು ಪಿ ಜಿ ಪಿ ಜಿ ಇದಾರಲ್ಲ ಅವರು, ಅದು ಟೋಟಲ್ ಆಗಿ ಆರುನೂರ ಹದಿನೇಳು ಡಿ ಬಿ ಟಿ ಆಗಿರೋದು. ಡಿಪ್ಲೊಮಾ
ಜಿಲ್ಲೆಗೆ ಇಲ್ಲ ಸರ್, ಬಿಟ್ಟಿಲ್ಲ. ಮತ್ತೆ ಏನಾದ್ರು ಎಮರ್ಜೆನ್ಸಿ ಇದ್ರೆ ನಾನು ಲಾಗಿನಿಂದ ಅಪ್ಲಿಕೇಶನ್ ರೇಸ್ ಮಾಡಿಕೊಂಡು ನಾನು ಅಪ್ರೂವ್ ಮಾಡಿ ಕೊಡ್ತೀನಿ. ಯಾವುದು ಜಿ ಎಸ್ ಸಿ ಮಾತ್ರ, ಕರೆಕ್ಷನ್ ಕಾರ್ಡ್ಗೆ ಮಾತ್ರ, ಏನಾದರೂ ಹೆಸರು ಸೇರಿಸೋದು ಆ ಥರ ಮೆಡಿಕಲ್.